Anganwadi ಕಟ್ಟಡ ಕುಸಿದು ಬಿದ್ದರೆ ಮಕ್ಕಳಿಗೆ ಏನಾದರೂ ತೊಂದರೆ ಉಂಟಾದರೆ ಯಾರು ಹೊಣೆಗಾರರು?
ಆದ್ರೆ ಈಗ ಅದನ್ನು ಜವಾಬ್ದಾರಿ ಹೊತ್ತು ಪಂಚಾಯತಿಯವರು ಮಾಡಾಕ್ತಾ ಇರಲ್ಲ, ಒಬ್ಬ ಕುಂದಗೋಳ ತಾಲೂಕಿನ ಹಿರಿಯ ಅಧಿಕಾರಿಗಳು ಬಂದು ನೋಡಾಕೋತಾ ಇರಲ್ಲ ಅಂದಾಗ
ಪಂಚಾಯತ್ ಕಟ್ಟಡವನ್ನ ಪ್ರವೇಶ ಮಾಡಿದರೆ ಯಾವುದೋ ಹಾಳು ಬಂಗಲೆಯಲ್ಲಿ ಹೋದಂತೆ ಭಾಸವಾಗುತ್ತದೆ.
grampanchayat ಮುಂದೆ ಏನೇನು ಬೆಳೆದೈತೆ ಅನ್ನೋದು ನೋಡ್ರಿ. ಆ ನಂತರ ಅಂಗನವಾಡಿ ಮಕ್ಕಳು.
ಎಲ್ಲಿ ಕಂಡರೂ ಗಲೀಜು ವಾತಾವರಣವನ್ನೇ ಕಾಣಬಹುದು. Anganwadi ಗೋಡೆ ಮೇಲೆ ಬೆಳೆದ ಆಲದ ಮರ, ಸಮಸ್ಯೆಗಳ ತವರೂರು shiroor gram. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಶಿರೂರು grampanchayat ವ್ಯಾಪ್ತಿಯಲ್ಲಿ ಬರುವ Anganwadi ಗೋಡೆಯ ಮೇಲೆ ಆಲದ ಮರ ಬೆಳೆದು ಹೆಮ್ಮರವಾಗಿ ಬೆಳೆದಿದೆ. ಈ Anganwadi ಕಟ್ಟಡವು ಶಿಥಿಲೀಕರಣಗೊಂಡು ಬೀಳುವ ಹಂತದಲ್ಲಿದೆ. ನಿರಂತರ ಮಳೆ ಆಗುತ್ತಿರುವ ಕಾರಣ ಮತ್ತು ಬಹುತೇಕ ಕಡೆಗಳಲ್ಲಿ ದೊಡ್ಡ ಬಂಗ್ಲೆಗಳೇ ಉರುಳಿ ಬೀಳುತ್ತಿರುವ ಸಂದರ್ಭದಲ್ಲಿ Anganwadi ಕಟ್ಟಡ ಕುಸಿದು ಬಿದ್ದರೆ ಮಕ್ಕಳಿಗೆ ಏನಾದರೂ ತೊಂದರೆ ಉಂಟಾದರೆ ಯಾರು ಹೊಣೆಗಾರರು ಎಂದು ಗ್ರಾಮಸ್ಥರು ಸರ್ಕಾರವನ್ನ ಪ್ರಶ್ನಿಸಿ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಮೂಲತಃ ಗ್ರಾಮ ಪಂಚಾಯಿತಿ ಕಟ್ಟಡವಾಗಿರುವ ಪ್ರಸ್ತುತ ಕಟ್ಟಡದಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಕಚೇರಿ ಮತ್ತು Anganwadi ಕೇಂದ್ರ ಈ ಎರಡನ್ನ ಒಂದೇ ಕೊಠಡಿಯಲ್ಲಿ ನಡೆಸುತ್ತಿರುವುದನ್ನ ಕಾಣಬಹುದು. ಈ ಕುರಿತು ಮಾಜಿ ಅಧ್ಯಕ್ಷ ಈಶ್ವರಪ್ಪ ಹೆಗ್ಗೇರಿರವರು Sangram News ಜೊತೆಗೆ ಮಾತನಾಡಿ, ನಮ್ಮ ಅಧಿಕಾರಿ ಅವಧಿಯಲ್ಲಿ Anganwadi ನಿರ್ಮಾಣಕ್ಕೆ ಸರ್ಕಾರದಿಂದ ಹದಿನಾರು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದರು. ನಂತರ ಬಂದ ಸರ್ಕಾರ ಈ Anganwadi ನಿರ್ಮಾಣ ಮಾಡಲು ಹಿಂದೇಟು ಹಾಕುತ್ತಿದೆ ಎಂದರು. ಮತ್ತು ಈ Anganwadi ಕಟ್ಟಡ ಬದಲಾವಣೆಗೆ ನಿರಂತರವಾಗಿ ಹೋರಾಟಗೈದು ಈಗ ಸುಮ್ಮನಾಗಿದ್ದೇವೆ ಎಂದು ಬೇಸರ ವ್ಯಕ್ತಪಡಿಸಿದರು. ಇನ್ನು ಗ್ರಾಮದ ವಿವಿಧ ಓಣಿ ಓಣಿಗಳಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ಎಲ್ಲಿ ಕಂಡರೂ ಗಲೀಜು ವಾತಾವರಣವನ್ನೇ ಕಾಣಬಹುದು. ಪಂಚಾಯತ್ ಸದಸ್ಯರು ನೆಟ್ಟಗೆ ಕೆಲಸ ಮಾಡಿದ್ದರೆ ಇಷ್ಟೊತ್ತಿಗೆ ನಮ್ಮ ಶಿರೂರು ಗ್ರಾಮ ಆದರ್ಶ ಗ್ರಾಮವಾಗಿ ಬದಲಾಗುತ್ತಿತ್ತು ಎಂದು ಹಿರಿಯರೊಬ್ಬರು ಮಾತನಾಡುವಾಗ ತಿಳಿಸಿದರು. ಮತ್ತು ಪಂಚಾಯತ್ ಕಟ್ಟಡವನ್ನ ಪ್ರವೇಶ ಮಾಡಿದರೆ ಯಾವುದೋ ಹಾಳು ಬಂಗಲೆಯಲ್ಲಿ ಹೋದಂತೆ ಭಾಸವಾಗುತ್ತದೆ ಎಂದು ಸ್ಥಳೀಯರು ಗ್ರಾಮ ಪಂಚಾಯತ್ grampanchayat ಬೇಜವಾಬ್ದಾರಿತನ ಬಗ್ಗೆ ಗುಡುಗಿದರು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಕುರಿತು ಗಮನ ಹರಿಸಿ ಸೂಕ್ತ ಕ್ರಮ ತೆಗೆದುಕೊಳ್ಳುವವರೇ, ಅವಘಡವನ್ನ ತಪ್ಪಿಸುವವರೇ ಎಂದು ಕಾದು ನೋಡಬೇಕಿದೆ.
ಇದು ಸತತ ನಾವು grampanchayat ಮೆಂಬರ್ ಇದ್ದಾಗಿಂದನೂ ಮಾನ್ಯ ಚಿಕ್ಕನಗೌಡ ಸಾಹೇಬ್ರು ಇದ್ದಾಗನ ಇದಕ್ಕೆ ಸ್ವಂತ ಬಿಲ್ಡಿಂಗಿಗೆ ಹದಿನಾರು ಲಕ್ಷ ರೂಪಾಯಿ ಹಾಕಿದ್ರು. ಅದು ಯಾವುದೇ ಕಾರಣಕ್ಕೆ ನಮ್ಮ grampanchayat ಸದಸ್ಯರೊಳಗೆ ಭಿನ್ನಮತ ಬಂದು ಅವತ್ತಿಂದ ಬಿದ್ದಿದ್ದು ಇವತ್ತಿನವರೆಗೂ ಹಿಂಗೆ ಬಿದ್ದೈತಿ. ನಾವು ಅವಾಗೆಲ್ಲ ಏನಾರು ಮಾಡಿ ಎಸ್ಟಿಮೇಟ್ ಮಾಡಿ ಇದಕ್ಕೊಂದು ಎಲ್ಲನೂ ಒಂದು ಲೈಬ್ರರಿ ಆಯ್ತು, ಒಂದು ತಲಾಟೆಯವ್ರಿಗೆ ಇರಾಕಾಕೈತಿ, ಒಂದು ನಮ್ಮ ಪಂಚಾಯ್ತಿಗೆ ಒಂದು ಸಭಾಂಗಣ ಸಭೆ ನಡ್ಸೋಕೆ ಎಲ್ಲ ಹಾಕ್ಕೊಂದು ಎಲ್ಲ ಮಾಡಿದ್ವಿ. ಎಸ್ಟಿಮೇಟು ಆಯ್ತು, ಎಲ್ಲ ಮಾಡಿದ್ರು, ಗುದ್ಲಿ ಪೂಜೆನೂ ಮಾಡಿದ್ರು. ಬಟ್ ಯಾವುದೇ ಕಾರಣದಿಂದ ಬಿಟ್ಟಿದ್ದು ಬಿಟ್ಟು ಹೋತು, ಈಗ ಬಿದ್ಕೊಂತ ಹೊಂಟೈತೆ.
ಇವಾಗ ಮತ್ತು ಈಗ ಬಂದಾರಂಕರ್ ಒಬ್ಬರು ಮೆಂಬರ ಅದ್ರ ಬಗ್ಗೆ ಕಾಳಜಿ ತೊಗೊಳಕ್ಕೆ ತಯಾರಿಲ್ಲ. ಅವ್ರಿಗೆ ಪಾಪ ಆಲ್ಮೋಸ್ಟ್ ಹೇಳ್ಬೇಕಂತಂದ್ರೆ ಯಾರಿಗೂ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ ಭಾಳ. ಹಂಗೆ ಇಲೆಕ್ಷನ್ ನಿಲ್ಬೇಕು ನಿಂತು ಆಚೆ ಬಂದ್ರೆ ಮುಗೀತು. ಮಾಡೋರು ನಾಲ್ಕೈದು ಮಂದಿ ಅದಾರ, ಅವರೆಲ್ಲ ಜವಾಬ್ದಾರಿ ತೊಗೊಂಡು ಮಾಡಿದ್ರೆ ಆಕವ್ರು ಊರಿನ ಕೆಲಸ. ಅದನ್ನು ಬಿಟ್ಟು ಏನಾರ ಮಾಡಕ್ಕೆ ಹೊಂಟ್ರೆ ಹಿಂಗಾಗಿ ಕುಂತೈತೆ ನೋಡಿರಿ ಇಷ್ಟೇ. ಪಾಪ ಅವ್ರು ನಮಗೂ ಭಾಳ ಕೇಳ್ಕೊಂಡ್ರು ತಲಾಟ್ಯಾರ, ಕಡೆಗೆ ನಮ್ಗೆ ಎಲ್ಲಾರು ಒಂದು ರೂಮರ ಕೊಡಿಸ್ರಿ ಅಂತೇಳಿ. ಬಟ್ ಇಲ್ಲೊಬ್ರದ್ದು ಕೊಡಿಸಿದ್ವಿ, ಮತ್ತು ಅವರು ಏನೋ ಬಂತು ಅವ್ರು ಬಿಡ್ರಿ ಅಂದ್ರೆ ಮತ್ತು ಅನಿವಾರ್ಯ Anganwadi ಒಳಗೆ ನಡ್ಸ್ಕೊಂತ ಹೊಂಟಾರ. ಇಷ್ಟೇ ರೀ, ಮತ್ತೇನು ಹೇಳೋದು ಐತಿ.
ನಿಮ್ಮ ಹೆಸರು ಸರ?
ಈಶ್ವರ್ ಬೆಂಗೇರಿ ಅಂತೇಳಿ, ನಾನು grampanchayat ಮಾಜಿ ಅಧ್ಯಕ್ಷ, ಈಗ ವಿ ಎಸ್ ಎಸ್ ಬ್ಯಾಂಕಿನ ನಿರ್ದೇಶಕ. ಇವಾಗ ನೀವು ಹೇಳೋ ಕ್ವಶನ್ಗೆ ಉತ್ತರ ಇಲ್ಲ, ಬಟ್ ನಾವು ತಿಳ್ಕೊಂಡಾದರೂ ಇದನ್ನು ಒಂದು ವ್ಯವಸ್ಥೆ ಒಳಗೆ ತರ್ಬೇಕಂತ ಅನ್ನೋದು ನಿಮ್ಮ ಅಭಿಪ್ರಾಯನೂ ಕರೆಕ್ಟ. ಆದ್ರೆ ಈಗ ಅದನ್ನು ಜವಾಬ್ದಾರಿ ಹೊತ್ತು ಪಂಚಾಯತಿಯವ್ರು ಮಾಡಾಕ್ತಾ ಇರಲ್ಲ, ಒಬ್ಬ ಕುಂದಗೋಳ ತಾಲೂಕಿನ ಹಿರಿಯ ಅಧಿಕಾರಿಗಳು ಬಂದು ನೋಡೋಕ್ಕೂ ಇರಲ್ಲ ಅಂದಾಗ ಅನಿವಾರ್ಯ ಬಂದಾಗೆಲ್ಲ ಅನುಭವಿಸ್ತಾರೆ ಅವಾಗ, ಹೌದಲ್ರಿ? ಯಾಕಂದ್ರೆ ನಮ್ಗಿಂದ ನಿಗದನ್ನು ಮಾಡ್ತೀವಿ ಅಷ್ಟೇ ನಾವು. ಬಟ್ ಮಾಡಬೇಕಾದ ಅಧಿಕಾರಿಗಳು ಏನು ಮಾಡ್ಬೇಕು ಏನಿಲ್ಲ ಅಂತ ಅವ್ರು ಬಂದು ಅದಕ್ಕೆ ರಿಸ್ಟ್ರಿಕ್ಷನ್ ಮಾಡ್ಬೇಕು. ಬಟ್ ಯಾರು ಬರ್ತಾ ಇಲ್ಲ ರೀ. ಏನು ನಾವು ಒಂದು ಸಲ ಹೇಳಿನಲ್ರಿ, ನಾ grampanchayat ಸದಸ್ಯ ಇದ್ದಾಗನ ನಾ ಎಲ್ಲ ಫೈಟ್ ಮಾಡಿ ಕೈ ಬಿಟ್ಬಿಟ್ಟೇನಿ, ಮುಗಿದು ಹೋತದ. ಯಾಕಂದ್ರೆ ನೋಡಿರಿ, ಒಂದು ಸಲ ಎರಡು ಸಲ ಮೂರು ಸಲ ಮಾಡೋಕ್ಕಾಕೈತಿ. ಹಳ ಹೊಳ ಅದಕ್ಕೆ ಜೋತು ಬಿದ್ವಿ ಅಂದ್ರೆ ಇವಂಗೊಬ್ಬ ಕೆಲಸ ಇಲ್ಲ, ಇವನ್ನ ಮಾಡ್ಕೊಂತವ ಅಂತಾರೆ ನಮ್ಗೆ ಹೊಳ್ಳಿ.
grampanchayat ಮುಂದೆ ಏನೇನು ಬೆಳೆದೈತೆ ಅನ್ನೋದು ನೋಡಿರಿ. ಆ ನಂತರ Anganwadi ಮಕ್ಕಳದು ಅಷ್ಟೇ ಅಲ್ಲ, ಒಂದೇ Anganwadi ಕೋಲಿ ಐತಿ, ಅಲ್ಲೊಂದು Anganwadi ಅದ. ಆ ನಂತರ ಶಾಲೆ ಒಳಗೆ ಎರಡು Anganwadi ಹಾಕ್ಯಾರ, ಒಂದು ಶಿಶುಪಾಲನಾ ಕೇಂದ್ರ ಹಾಕ್ಯಾರ. ಈಗ ಇದ ಇನ್ನಿದ ನಾ ಶಾಲೆಗೆ ಹೋಗಿ ಬಂದೆ, ಶಾಲೆ ಮುಂದೆ ಗಲೀಜು ನೋಡಿರಿ ನೀವು ಯಾವ ಥರ ಐತೆ ಅನ್ನೋದು. ಶಾಲೆಗೆ ಒಟ್ಟು ವಿಸಿಟ್ ಕೊಡಿರಿ. ಈ ಶಿರೂರು ಗ್ರಾಮದಾಗ ಅನೇಕ ರೋಗಗಳು ಬರ್ತಾವೆ. ಇದನ್ನ ಏನು ರೀ ಇದು ಜೆ ಜೆ ಎಮ್ದವರು ಪೈಪ್ಲೈನ್ ಕಡೋದು ಒಂದೂವರೆ ವರ್ಷ ಆಯಿತು, ಇವತ್ತಿನವರೆಗೂ ಶುದ್ಧೀಕರಣ ಆಗಿಲ್ಲ. ಎಲ್ಲ ಸಿ ಸಿ ರೋಡ್ ಹದಗೆಟ್ಟು ಹೋಗ್ಯಾವ. ನೀವು ಅದು ಅದನ್ನು ನೋಡಿ ಏನನ್ನೋದು ಜನರಿಗೆ ಅನುಕೂಲ ಆಗುವಂಥದ್ದು, ಆನಂತರ ರೋಗಾದಿಗಳು ಬರುವಂಥದ್ದು, ಆ ಬಾಲ್ವಾಡಿ ಮಕ್ಕಳು ಶಾಲೆಗೆ ಬರುವಂಥ ನೋಡಿದರೆ ಬರ್ದಂಗೆ ಆಗ್ಯಾವ ಮಕ್ಕಳು. ಅದಕ್ಕೆ ಅದನ್ನು ಆದಷ್ಟು ಬೇಗ ಸರ್ಕಾರದವ್ರ ಗಮನಕ್ಕೆ ತೊಗೊಂಡು ಈ ಒಂದು ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ತೇವೆ.
ಹ್ಞೂ.
ತಮ್ಮ ಹೆಸರು?
ಯಲ್ಲಪ್ಪ ನಿಂಗಪ್ಪ ಕಮಡೊಳ್ಳಿ.
ಹಾಂ.
ಅಲ್ಲಿ ಸಾಲಿದ ಇಲ್ಲಿ ಮುಂದೆ ಐತಲ್ಲ ಈಗ ಇಲ್ಲಿ ರೋಡ್ಗೆ ಹೆಚ್ಚಿ ಅದ ಸಾಲಿ, ಕನ್ನಡ ಸಾಲಿ ಅದು.
ಹಾಂ. ಅದೇ ಅದೇ. ಹಾಂ.
ಅದನ್ನು ಬಿಟ್ಟು ಬಂದು ಇವು ರಾಜಕೀಯ ಮಂದಿ ಬರೀ ತಿನ್ನ ಬಂದಿದ್ದೆಲ್ಲ ಅದ ತಿನ್ನೋದ.
ಹ್ಞೂ ಹ್ಞೂ
ಇಂತಲ್ಲಿ ಬಂದು ಮಕ್ಕಳಿಗೆ ತ್ರಾಸು ಕೊಡೋದು, ಅವ್ರಿಗೆ ತ್ರಾಸು ಕೊಡೋದು, ಇದ ನಡ್ದೈತಿ ಊರಾಗ.
ಅಲ್ಲ ಇದು
ಕುಡಿಯಾಕ ನೀರಿಲ್ಲ, ಸಮಸ್ಯೆ ಇಲ್ಲ. ಮುನ್ಕ ತಗೋರಿ ಓಣಿ ನೋಡ್ರಿ ಅವನ್ನೆಲ್ಲ ಕೆಲಸ
ಹ್ಞೂ ಹ್ಞೂ
ಅಲ್ಲ, ಬಿಲ್ಡಿಂಗ್ ಬೀಳಂಗಾಗೈತಿ ಅಂಥದ್ರಾಗ.
ಬಿಳಿ ಅದನ್ನ ನೋಡ್ರಿ ನೀವು, ಆ ಗಿಡ ನೋಡ್ರಿ ಬೆಳೆದಿದ್ದು.
ಹ್ಞೂ.
ಹ್ಞೂ ಹ್ಞೂ ಇದ್ರ ಬಗ್ಗೆ ಪಂಚಾಯತಿ ಕೇಳ್ಕೊಂಡ್ರಿ ನೀವು ಮನವಿ ಏನಾರು ಮಾಡ್ಕೊಂಡ್ರಿ?
ಹಾಂ, ಅಯ್ಯೋ ಹೋದ ಪಂಚಾಯತಿ ಏನಿಲ್ಲ ಈಗ.
ಹ್ಞೂ.
ಅವ್ರು ಏನು ಮಾಡ್ತಾರೆ, ಪೆಂಡಿಗೆ ಬಂದಾಗ ದುಡ್ಡು ತಾವ ಅಷ್ಟ ಒಂಬತ್ತು ಮಂದಿ ಅಲ್ಲೇ ಕಮಿಟಿ ಮಾಡ್ಕೊಂಡು
ಏನು?
ಹಂಚ್ಕೊಂಡ್ಬಿಡ್ತಾರೆ. ಮತ್ತು ಅದು ಬಂದಿಲ್ಲ, ಇದು ಬಂದಿಲ್ಲ, ಬರೀ ಇದೇ ಸಮಸ್ಯೆ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡೋದು, ಯಾರು ಕೇಳೋದು, ಯಾರು ಹೇಳೋದು?
ನೀವು ಏನು ಆಗ್ಬೇಕಂತೀರಿ ಈಗ ನಿಮ್ಮ ಅಭಿಲಾಷೆ ಏನು?
ನಾವು ಎಲ್ಲ ಸುಧಾರಣೆ ಆಗ್ಬೇಕಂತೀವಿ.
ಹ್ಞೂ ಹ್ಞೂ
ನಮಗೇನು ಗೋರ್ಮೆಂಟಿಂದ ದುಡ್ಡು ನಮಗೆ ಕೊಡೋಣಂಗಿಲ್ಲ ತಿನ್ನಕ. ನಾವು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು
ನಿಮ್ಮ ಹೆಸರು ಸರ? ಅಜಾರ.
ಖಾದರ್ ಸಾಬ್ ಕುರ್ದು ಕೊಟ್ಟಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.